ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Sree Harsha. Crazy Money Sri Kannada channel ಅಲ್ಲಿ ನಿಮಗೆ ಮಾರ್ಕೆಟಿನ ಮಾಹಿತಿ ಮಾರ್ಕೆಟ್ ಶುರುವಾಗೋಕ್ಕಿಂತ ಮುಂಚೆ ಕೊಡ್ತಾ ಇರ್ತೀನಿ. ನೀವು ಇದುವರೆಗೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅನ್ನು ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಏನಾಯ್ತು ನಿನ್ನೆ ನಾನು ನಿಮ್ಗೆ ಹೇಳ್ದೆ ಮಾರ್ಕೆಟ್ ಮೇಲ್ ಹೋಗೋ ಸಂಭಾವನೆ ಜಾಸ್ತಿ ಇದೆ. ಅದ್ರ ಪ್ರಕಾರ ನಾನು ನಿಮ್ಗೆ ಕೊಟ್ಟಂತ ಲೆವೆಲ್ ನೋಡಿ, ಎಕ್ಸಾಕ್ಟ್ಲಿ 15,150ರಲ್ಲಿ ರೆಸಿಸ್ಟೆನ್ಸ್ ತಗೊಂತು. 15,150ರಿಂದ 200 ರೆಸಿಸ್ಟೆನ್ಸ್ ಕೊಟ್ಟಿದ್ದೆ, ಎಕ್ಸಾಕ್ಟ್ಲಿ ಅದೇ ಲೆವೆಲ್ ಅಲ್ಲಿ ರೆಸಿಸ್ಟೆನ್ಸ್ ತಗೊಂತು. ಅಲ್ಲಿಂದ ಮಾರ್ಕೆಟ್ ಸ್ವಲ್ಪ ಕೆಳಗ್ ಬಂತು. ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಎಂತ ನೆಗೆಟಿವ್ ಫ್ಯಾಕ್ಟರ್ ಕಾಣಿಸ್ಲಿಲ್ಲ. ಬಟ್ ನಿನ್ನೆ US market ನೋಡೋದಾದ್ರೆ ಸಿಕ್ಕಾಪಟ್ಟೆ ನೆಗೆಟಿವ್ ಫ್ಯಾಕ್ಟರ್ಸ್ ಇಂದ ಮಾರ್ಕೆಟ್ ಕೆಳಗ್ ಬಂದಿದೆ. ಸೊ ಓವರ್ ಆಲ್ ನೋಡೋಣಂತೆ, ಈಗ ಲಾಸ್ಟ್ ಫ್ಯೂ ಡೇಸ್ ಅಲ್ಲಿ ಏನಾದ್ರು ನೆಗೆಟಿವ್ ಫ್ಯಾಕ್ಟರ್ಸ್ ಇದೆಯಾ ಅನ್ನೋದು ಅರ್ಥ ಮಾಡ್ಕೊಳ್ಳೋಂತ. ಡೇಟಾ ಪ್ರಕಾರ ಈ ಲೆವೆಲ್ ಎಲ್ಲಿ ನಾವು ಇವತ್ತು ಶುರು ಮಾಡ್ತಾ ಇದೀವಿ, ಇದ್ ಎಕ್ಸಾಕ್ಟ್ ಇದೇ ಲೆವೆಲ್ ಅಲ್ಲಿ ಟೆಕ್ನಿಕಲ್ ಗ್ಲಿಚ್ ನಮ್ಗೆ ಕಾಣಿಸಿತ್ತು. ಅದಾದ್ಮೇಲೆ ನೀವು ನೋಡ್ಬೋದು ಮಾರ್ಕೆಟ್ ಸಡನ್ ಆಗಿ ಅಪ್ ಮೂವ್ ಕೊಟ್ಟಿದೆ. ಸೊ ಈ ಜಾಗದಲ್ಲಿ FIS ಮತ್ತೆ DIS ಇಬ್ರು ಕೂಡ ಆಲ್ಮೋಸ್ಟ್ 3,000 ಕೋಟಿ ವರ್ತು ಕ್ಯಾಶ್ ಅಲ್ಲಿ ಬೈಯಿಂಗ್ ಆಗಿದೆ. ಸೊ ಈ ಲೆವೆಲ್ ಅಲ್ಲಿ ನನ್ನ ಪ್ರಕಾರ ಯಾವುದೇ ರೀತಿಯ ಅಡ್ವರ್ಸ್ ಸೆಲ್ಲಿಂಗ್ ಆಗೋ ಚಾನ್ಸಸ್ ತುಂಬಾನೇ ಕಮ್ಮಿ ಇದೆ. ಬಟ್ ಆದ್ರೆ ಮಾರ್ಕೆಟ್ ಅಲ್ಲಿ ಏನ್ ಬೇಕಿದ್ರು ನಡೆಯುತ್ತೆ. ಸೊ ನೋಡೋಣಂತೆ ಹೇಗಾಗತ್ತೆ. ನನ್ ಪ್ರಕಾರ ಮಾರ್ಕೆಟ್ ಇಲ್ಲಿ 14,800, 14,900 ಇದು ತುಂಬಾ ಸ್ಟ್ರಾಂಗ್ ಸಪೋರ್ಟ್ ಆಗುತ್ತೆ. 15,100, 15,200 ಇಲ್ಲಿ ತುಂಬಾ ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಇರುತ್ತೆ. ಸೊ ಈ ಲೆವೆಲ್ ಬ್ರೇಕ್ ಆಗೋವರೆಗೂ ಮಾರ್ಕೆಟ್ ಇದೇ ರೇಂಜ್ ಅಲ್ಲಿ ಓಡಾಡೋ ಸಾಧ್ಯತೆ ಜಾಸ್ತಿ ಇದೆ. ಮತ್ತೆ ಇಲ್ಲಿ ಸ್ಟಾಕ್ ಸ್ಪೆಸಿಫಿಕ್ ಆಪರ್ಚುನಿಟೀಸ್ ಕಾಣಿಸ್ತಾ ಇರುತ್ತೆ. ಇಲ್ಲಿ ನನ್ನ ಅಡ್ವೈಸ್ ಏನಿದೆ ಅಂದ್ರೆ 300 ಪಾಯಿಂಟ್ ಕೆಳಗೆ ಬಂದಾಗ ಇಲ್ಲಿ ನೀವು ಶಾರ್ಟ್ ಮಾಡೋದ್ರಲ್ಲಿ ಯಾವುದೇ ರೀತಿಯ ಅಡ್ವಾಂಟೇಜ್ ಇರೋದಿಲ್ಲ. ಇಲ್ಲಿಂದ ನಿಮಗೆ ಮ್ಯಾಕ್ಸಿಮಮ್ ಡೌನ್ ಸೈಡ್ ಒಂದ್ 50 ಪಾಯಿಂಟ್ ಸಿಕ್ಕಿದ್ರೆ ಹೆಚ್ಚೆಚ್ಚು. ಬಟ್ ಇಲ್ಲಿಂದ ಅಪ್ ಸೈಡ್ ನಿಮಗೆ ಪ್ರಾಬಬ್ಲಿ ಚೆನ್ನಾಗಿ ಸಿಗೋ ಚಾನ್ಸಸ್ ಇರುತ್ತೆ. ಬಟ್ ಸದ್ಯಕ್ಕಂತೂ ಒಂದು ರೇಂಜ್ ಅಲ್ಲಿ ಟ್ರೇಡ್ ಮಾಡುತ್ತೆ. ನನ್ನ ಪ್ರಕಾರ ತುಂಬಾ ಜಾಸ್ತಿ ಅಪ್ ಸೈಡು ಇಲ್ಲ, ಡೌನ್ ಸೈಡು ಇಲ್ಲ, ಒಂದು ರೇಂಜ್ ಅಲ್ಲಿ ಟ್ರೇಡ್ ಮಾಡೋ ಸಾಧ್ಯತೆ ಜಾಸ್ತಿ ಇದೆ. ಸೊ ಇವತ್ ಏನೇನ್ ಕಾರಣ ಇದೆ ಅನ್ನೋದು ಅರ್ಥ ಮಾಡ್ಕೊಳ್ಳೋಣ. ಬಾಂಡ್ ಮಾರ್ಕೆಟ್ ಮತ್ತೆ US treasury yields ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಅದರಿಂದ ಒಂದು ಫಿಯರ್ ಇದೆ ಮಾರ್ಕೆಟ್ ಅಲ್ಲಿ ಲಿಕ್ವಿಡಿಟಿ ಸೇಫ್ಟಿ ಅಸೆಟ್ಸ್ ಹೋಗುತ್ತೆ ಅಂತ. ಅದು ಒಂದು ಇದ್ರೂ ಕೂಡ ರಿಸ್ಕಿ ಅಸೆಟ್ಸ್ ಗೆ ಇಂಟ್ರೆಸ್ಟ್ ರೇಟ್ಸ್ ಕಮ್ಮಿ ಇರೋದ್ರಿಂದ, ಇಂಟ್ರೆಸ್ಟ್ ರೇಟ್ ಝೀರೋ ಇದೆ ಇಂಡಿಯಾ US market ಅಲ್ಲಿ, ಅದು ತುಂಬಾ ಅಡ್ವಾಂಟೇಜ್ ಇದ್ದೇ ಇದೆ. ನನ್ನ ಪ್ರಕಾರ ಇದು ಒಂದು panic selling. ಯಾಕಂದ್ರೆ ನೀವು ಅದು ಪ್ಯಾನಿಕ್ ಸೆಲ್ಲಿಂಗ್ ಫ್ಯಾಕ್ಟರ್ನು ನಿಮ್ಗೆ ಹೇಳಿದ್ದೆ, ರೀಸೆಂಟ್ ಆಗು ಇದೇ ತರ ಪ್ಯಾನಿಕ್ ಸೆಲ್ಲಿಂಗ್ ಬಂದಿತ್ತು, ಬಟ್ ವೋಲಟಾಲಿಟಿ ಇನ್ಕ್ರೀಸ್ ಆಗಿದೆ. ಆದ್ರಿಂದ ನಾವು ಸ್ವಲ್ಪ ಕೇರ್ಫುಲ್ ಆಗಿರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನನ್ನ ಪ್ರಕಾರ we are still optimistic, we are still positive, but cautiously positive ಅಂತ ಹೇಳ್ಬೋದು. ಸೊ ಏನಾಗಿದೆ ಮಾರ್ಕೆಟ್ ಅಲ್ಲಿ ಅಂದ್ರೆ, ನಿನ್ನೆ US market ಅಲ್ಲಿ, US ಅಲ್ಲಿ ಸಿರಿಯಾ ಮೇಲೆ ಒಂದು ಅಟ್ಯಾಕ್ ಮಾಡಿದ್ದಾರೆ, ಏರ್ ಸ್ಟ್ರೈಕ್ ಮಾಡಿದ್ದಾರೆ. ಅದು ಒಂದು ನೆಗೆಟಿವ್ ಫ್ಯಾಕ್ಟರ್ ಆಗಿರ್ಬೋದು. ಅದ್ ಬಿಟ್ರೆ US bond yield ಬಗ್ಗೆ ಹೇಳ್ತಾನೆ ಇದ್ರು. ಮೇಜರ್ ಆಗಿ ಟೆಕ್ನಿಕಲಿ ನಾವು ತುಂಬಾ ಹೈಲಿ ಓವರ್ ಬಾಟ್ ಝೋನ್ ಅಲ್ಲಿ ಇದ್ವಿ, ಅಲ್ಲಿಂದ ಒಂದ್ ಸೆಲ್ ಆಫ್ ಬರೋ ಚಾನ್ಸಸ್ ಇತ್ತು, ಅದು ಇದ್ರ ಮೂಲಕ ಆಗಿದೆ. ಅದ್ರ ಬಿಟ್ರೆ ನನ್ ಪ್ರಕಾರ ಇನ್ ಯಾವ್ದೇ ರೀತಿಯ ನೆಗೆಟಿವ್ ಫ್ಯಾಕ್ಟರ್ ನಂಗಂತೂ ಕಾಣಿಸ್ತಾ ಇಲ್ಲ. ಸೊ ಈ ಡಿಪ್ಸ್ ನಮಗೆ ಮತ್ತೆ ಬೈಯಿಂಗ್ ಆಪರ್ಚುನಿಟಿ ಸಿಗುತ್ತೆ, ಸ್ಟಾಕ್ ಸ್ಪೆಸಿಫಿಕಲಿ ಬೈಯಿಂಗ್ ಆಪರ್ಚುನಿಟಿ ಸಿಗುತ್ತೆ. ಸೊ ಇವತ್ತಿನ ರೇಂಜ್ ನೋಡೋಣ ಅಂತ. ಇವತ್ತಿನ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲಿ ಬರುತ್ತೆ? ಸಪೋರ್ಟ್ ಬಂದು 14,850ರಿಂದ 14,900 ಇಲ್ಲಿ ಸಪೋರ್ಟ್ ಬರುತ್ತೆ. 15,050ರಿಂದ 15,100 ಇಲ್ಲಿ ರೆಸಿಸ್ಟೆನ್ಸ್ ಕಾಣಿಸುತ್ತೆ. ಅದೇ ನಾವು ಬ್ಯಾಂಕ್ ನಿಫ್ಟಿ ನೋಡೋದಾದ್ರೆ 35,300ರಿಂದ 35,500 ಇಲ್ಲಿ ಸಪೋರ್ಟ್ ಕಾಣುತ್ತೆ. 36,000, 36,300 ಇಲ್ಲಿ ನಮ್ಗೆ ರೆಸಿಸ್ಟೆನ್ಸ್ ಕಾಣಿಸುತ್ತೆ. ಸೊ ಸ್ನೇಹಿತರೆ, ಈಗ ಏನ್ ಆಗಿದೆ ಕಂಪ್ಲೀಟ್ ಆಗಿ US market ಅಲ್ಲಿ ಅರ್ಥ ಮಾಡ್ಕೊಳ್ಳೋಣಂತೆ. ಏನ್ ಆಯ್ತು, ಅದ್ರ ಪರಿಣಾಮ ಏನಾಗುತ್ತೆ ಅನ್ನೋದು ಅರ್ಥ ಮಾಡ್ಕೊಳ್ಳೋಣಂತೆ. ಅದೇ ರೀತಿ ಇವಾಗ ಜಸ್ಟ್ ಪ್ರೀ ಓಪನಿಂಗ್ ಸ್ಟಾರ್ಟ್ ಆಗ್ತಾ ಇದೆ, ಹೇಗೆ ಸ್ಟಾರ್ಟ್ ಆಗುತ್ತೆ ನೋಡೋಣಂತೆ. ಪ್ರೀ ಓಪನಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಸೆಲ್ ಆಫ್ ಇತ್ತು ಅಂದ್ರೆ ನನ್ ಪ್ರಕಾರ ಅಷ್ಟು ಸೆಲ್ ಆಫ್ ಆಗೋದಿಲ್ಲ. ಇಲ್ಲಿಂದ ಮತ್ತೆ ಪಾಸಿಟಿವ್ ಫ್ಯಾಕ್ಟರ್ ಬರೋ ಸಾಧ್ಯತೆ ಇರುತ್ತೆ. ಓಕೆ, ಅದ್ರ ಪ್ರಕಾರ ಪ್ರೀ ಓಪನಿಂಗ್ 14,900, 890 ಈ ರೇಂಜ್ ಅಲ್ಲಿ ತೋರಿಸ್ತಾ ಇದೆ. ಸೊ ನೋಡೋಣಂತೆ ಹೆಂಗೆ ತೋರಿಸುತ್ತೆ ಈಗ, ಅದಾದ್ಮೇಲೆ ಎಲ್ಲಿ ಸೆಟ್ಲ್ ಆಗತ್ತೆ ಅನ್ನೋದು ನೋಡೋಣಂತೆ. ನಿನ್ನೆ ಏನಾಗಿದೆ ನೋಡಿ, ಆಲ್ಮೋಸ್ಟ್ 2ರಿಂದ 3% ಪ್ರತಿಯೊಂದು ಇಂಡೆಕ್ಸ್ ಬಿದ್ದಿದೆ US market ಅಲ್ಲಿ. ಬಿಗ್ ಬಿಗ್ ಸೆಲ್ ಆಫ್ ಅಂತ ನಾವ್ ಹೇಳ್ಬೋದು. ಇದು ದೊಡ್ಡ ಪ್ಯಾನಿಕ್ ಸೆಲ್ಲಿಂಗ್, ಯಾಕಂದ್ರೆ 35% ವಿಕ್ಸ್ ಮೇಲ್ ಹೋಗಿದೆ. ಸೊ ಇದು ಸಿಕ್ಕಾಪಟ್ಟೆ ಪ್ಯಾನಿಕ್ ಸೆಲ್ಲಿಂಗ್ ಆಗಿದೆ. ಈ ಪ್ಯಾನಿಕ್ ಸೆಲ್ಲಿಂಗ್ ಏನಾಗತ್ತೆ ಈ ಟೈಮ್ ಅಲ್ಲಿ ಆಕ್ಚುಲಿ ಜನಕ್ಕೆ ಹೆದರಿಕೆಗೆ ಸೆಲ್ ಮಾಡ್ತಾರೆ. ಈ ಹೆದರಿಕೆಗೆ ಏನ್ ಸೆಲ್ ಆಗುತ್ತೆ ಜನರಲ್ ಆಗಿ, ಎಸ್ಪೆಷಲಿ ಬುಲ್ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಆಗಿ ಟರ್ನ್ ಆಗುತ್ತೆ. ಅಂಡ್ ಅದಕ್ಕೆ ನಾವು ಇನ್ನೊಂದ್ 2 ದಿವಸ ಡೇಟಾ ನೋಡ್ಬೇಕಾಗತ್ತೆ. ಇವತ್ತು US market ಸ್ವಲ್ಪ ಕೂಲ್ ಆಫ್ ಆಗಿ ಪಾಸಿಟಿವ್ ಆಗಿ ಕ್ಲೋಸ್ ಆಗೋದು ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ನೆಕ್ಸ್ಟ್ ಡೇ ಅದು ಮಂಡೇ ಕೂಡ ಅದು ಹಂಗೆ ಕನ್ಕ್ಲೂಡ್ ಆದ್ರೆ ಮತ್ತೆ ಪಾಸಿಟಿವ್ ಫ್ಯಾಕ್ಟರ್ ಮತ್ತೆ ಮಾರ್ಕೆಟ್ ಅಲ್ಲಿ ಬರೋ ಸಾಧ್ಯತೆ ಇರುತ್ತೆ. ಅದೇ ಯುರೋಪಿಯನ್ ಮಾರ್ಕೆಟ್ ಅಲ್ಲಿ ನಾವು ಅಂತ ಏನು ಲಕ್ಷಣಗಳು ಕಾಣಿಸ್ಲಿಲ್ಲ. ಯುರೋಪಿಯನ್ ಮಾರ್ಕೆಟ್ ಕ್ಲೋಸ್ ಆದ ನಂತರ ಈ ಆಕ್ಚುಲಿ ಲಾಸ್ಟ್ ಒಂದು 2-3 ಅವರ್ ಅಲ್ಲಿ ಸಿಕ್ಕಾಪಟ್ಟೆ ಸೆಲ್ ಆಫ್ ಆಗಿದ್ದು US market ಅಲ್ಲಿ. ಪ್ರೀ ಓಪನಿಂಗ್ ಈಗ ಸ್ಟಾರ್ಟ್ ಆಗ್ತಾ ಇದೆ. ಅದ್ರ ಪ್ರಕಾರ 14,800 ರೇಂಜ್ ಅಲ್ಲಿ ಟ್ರೇಡ್ ಆಗೋ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಮಾರ್ಕೆಟ್ ಅಲ್ಲಿ ಪ್ರೀ ಓಪನಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಸೆಲ್ ಆಫ್ ಬರ್ತಾ ಇದೆ ಅನ್ನೋ ಒಂದು ಲಕ್ಷಣ ಕಾಣಿಸ್ತಾ ಇದೆ. ಬಟ್ ಈ ಏನಿದೆ ಅದು ಒಂದು ಸೈಕಲಾಜಿಕಲ್ ಫ್ಯಾಕ್ಟರ್ ಆಗುತ್ತೆ. ಅದ್ ಏನ್ ಫ್ಯಾಕ್ಟರ್ ಇದೆ ಅಲ್ಲಿ ಎಲ್ ಸೆಟ್ಲ್ ಆಗಿ ಅದಾದ್ಮೇಲೆ ಏನಾಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಕ್ಲೋಸಿಂಗ್ ಎಲ್ಲಾಗತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಕ್ಲೋಸಿಂಗ್ ಮತ್ತೆ 15,000 ರೇಂಜ್ ಅಲ್ಲಿ ಏನಾರು ಆಯ್ತು ಅಂದ್ರೆ ಈ ಫಸ್ಟ್ 1 or 2 hours ಅಲ್ಲಿ ನಾವು ಈ 14,800 900 ಅಂತ ಹೋಲ್ಡ್ ಮಾಡ್ತೀವಿ ಅಂದ್ರೆ ಇಲ್ಲಿಂದ ಪಾಸಿಟಿವ್ ಮೊಮೆಂಟಮ್ ಬರೋ ಸಾಧ್ಯತೆ ತುಂಬಾನೇ ಜಾಸ್ತಿ ಇರುತ್ತೆ. ನನ್ ಪ್ರಕಾರ ಅಂತೂ ಇದು ಬೈ ಆನ್ ಡಿಪ್ಸ್ ಬೈ ಮಾಡೋದಕ್ಕೆ ತುಂಬಾ ಒಳ್ಳೆ ಆಪರ್ಚುನಿಟಿ. ಎಕನಾಮಿಕ್ ಫ್ಯಾಕ್ಟರ್ಸ್ ನೋಡೋಣಂತೆ. ನಿನ್ನೆ US GDP data ಬಂದಿದೆ. ಅದು ಓಕೆ, ಕನ್ಸ್ಯೂಮರ್ ಕಾನ್ಫಿಡೆನ್ಸ್ ಡೇಟಾ ತುಂಬಾ ಪಾಸಿಟಿವ್ ಫ್ಯಾಕ್ಟರ್ ಆಗಿ ಬಂದಿದೆ. ನೀವು ನೋಡ್ಬೋದು 0.7 ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು, 1.4 ಬಂದಿದೆ. ಅದು ತುಂಬಾ ಒಳ್ಳೆ ಪಾಸಿಟಿವ್ ಫ್ಯಾಕ್ಟರ್ ಆಗತ್ತೆ. GDP data ಸ್ವಲ್ಪ ಕಮ್ಮಿ ಬಂದಿದೆ, 4.2 ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು, 4.1 ಬಂದಿದೆ. ಅದ್ ಬಿಟ್ರೆ ಇನಿಷಿಯಲ್ ಜಾಬ್ಲೆಸ್ ಕ್ಲೇಮ್ಸ್ ಈ ಡೇಟಾ ಕೂಡ ಪಾಸಿಟಿವ್ ಆಗಿದೆ. ಸೊ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು 8 ಲಕ್ಷ ಜನ ಆಕ್ಚುಲಿ ಕ್ಲೇಮ್ ಮಾಡ್ತಾರೆ ಅಂತ, ಹತ್ತತ್ರ 7 ಲಕ್ಷ ಜನ ಕ್ಲೇಮ್ ಮಾಡಿದ್ದಾರೆ. ಅದು ತುಂಬಾ ಪಾಸಿಟಿವ್ ಫ್ಯಾಕ್ಟರ್ ಆಗಿತ್ತು. ಅದು ಬಿಟ್ರೆ ಓಕೆ, ನಿನ್ನೆ ಕೆಲವೊಂದು ನೆಗೆಟಿವ್ ಫ್ಯಾಕ್ಟರ್ ಬಂದಿರೋದು ಪೆಂಡಿಂಗ್ ಹೋಮ್ ಸೇಲ್ಸ್ ಡೇಟಾ, ಅದು -0.2 ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು, ಅದು -2.8 ಆಗಿದೆ. So over all actually market ಅಲ್ಲಿ ಎಕನಾಮಿಕ್ ಆಕ್ಟಿವಿಟೀಸ್ ಇಂಪ್ರೂವ್ ಆಗ್ತಾ ಇದೆ ಅನ್ನೋದು ಲಕ್ಷಣ ಕಾಣಿಸ್ತಾ ಇದೆ. ಇವತ್ತು ಇವೆಲ್ಲ ಆಲ್ರೆಡಿ ಡೇಟಾ ಬಂದಿರೋದು ನಿನ್ನೆ. ಇವತ್ತು ಆಕ್ಚುಲಿ ಹೊಸದ್ ಯಾವ್ದು ಡೇಟಾ ಬರ್ತಾ ಇಲ್ಲ, ಏನು ಅಂತ ನ್ಯೂಸ್ ಇಲ್ದಲೇ ಇರೋ ಕಾರಣದಿಂದ ಮಾರ್ಕೆಟ್ ಅಲ್ಲಿ ನಾವು ನ್ಯೂಸ್ ಬೇಸಿಸ್ ಮೇಲೆ ಬಿಗ್ ಅಪ್ಸೈಡ್ ಬರುತ್ತೆ ಅನ್ನೋದು ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಬಟ್ ಇಲ್ಲಿಂದ ಕೂಲ್ ಆಫ್ ಆಗೋದು ಇಂಪಾರ್ಟೆಂಟ್ ಆಗತ್ತೆ. ಅದೇ ಗೋಲ್ಡ್ ಸಿಲ್ವರ್ ಅಲ್ಲಿ ನೋಡೋದಾದ್ರೆ ಗೋಲ್ಡ್ ನಿನ್ನೆ ಒಂದು ಇಂಪಾರ್ಟೆಂಟ್ ಸಪೋರ್ಟ್ ಹತ್ತತ್ರ ಬ್ರೇಕ್ ಆಗ್ತಾ ಇದೆ, ಕಷ್ಟ ಪಡ್ತಾ ಇದೆ ಮೇಲ್ ಹೋಗಕ್ಕೆ. ಸೊ ಇಲ್ಲಿಂದ ನೆಗೆಟಿವ್ ಫ್ಯಾಕ್ಟರ್ ಬರೋ ಸಾಧ್ಯತೆ ತುಂಬಾನೇ ಜಾಸ್ತಿ ಇದೆ. ಗೋಲ್ಡ್ ಸಿಲ್ವರ್ ಒಂದು 46,000 ಬ್ರೇಕ್ ಆಯ್ತು ಅಂದ್ರೆ 44ರಿಂದ 42,000 ತನಕ ಹೋಗೋ ಸಾಧ್ಯತೆ ತುಂಬಾನೇ ಜಾಸ್ತಿ ಇದೆ. ಅದೇ ಕ್ರೂಡ್ ಆಯಿಲ್ ಅಲ್ಲಿ ಪದೇ ಪದೇ ಏನ್ ಡಿಪ್ಸ್ ಬರ್ತಾ ಇದೆ, ಸೆಲ್ ಆಫ್ ಬರ್ತಾ ಇದೆ, ಅಲ್ಲಿಂದ ಮತ್ತೆ ಬೈಯಿಂಗ್ ಇಂಟ್ರೆಸ್ಟ್ ಬರ್ತಾ ಇದೆ. ನನ್ನ ಪ್ರಕಾರ ಕ್ರೂಡ್ ಅಲ್ಲಿ ಯಾವ್ದೇ ರೀತಿ ಟ್ರೇಡ್ ಮಾಡ್ದಲೇ ಇರೋದು ಒಳ್ಳೇದಾಗತ್ತೆ. ಲೋವರ್ ಲೆವೆಲ್ ಅಲ್ಲಿ ಮತ್ತೆ ಬೈಯಿಂಗ್ ಇಂಟ್ರೆಸ್ಟ್ ಬರ್ತಾ ಇದೆ, ಅದು ಮಾಡ್ಬೋದು. ಈ ಶಾರ್ಟ್ ಮಾಡಕ್ಕಂತೂ ಆಪರ್ಚುನಿಟಿ ಸಿಗ್ತಾ ಇಲ್ಲ. ಸೊ ಶಾರ್ಟ್ ಮಾಡ್ದಲೇ ಇರೋದೇ ಒಳ್ಳೇದಾಗತ್ತೆ. ಎಲ್ಲಿವರೆಗೂ ನಮ್ಗೆ ಈಗ ನೆಕ್ಸ್ಟ್ ಪ್ರೊಡಕ್ಷನ್ ಕಟ್ಸ್ ಮಾಡ್ತಾರ ಅಥವಾ ಪ್ರೊಡಕ್ಷನ್ ಅನ್ನ ಮತ್ತೆ ಇನ್ಕ್ರೀಸ್ ಮಾಡ್ತಾರ ಅದನ್ನ ನೋಡ್ಬೇಕಾಗತ್ತೆ. ಪ್ರೊಡಕ್ಷನ್ ಇನ್ಕ್ರೀಸ್ ಆಯ್ತು ಅಂದ್ರೆ ಅದು ಮತ್ತೆ ನೆಗೆಟಿವ್ ಫ್ಯಾಕ್ಟರ್ ಆಗುತ್ತೆ, ಕ್ರೂಡ್ ಆಯಿಲ್ ಮತ್ತೆ ಡೌನ್ ಸೈಡ್ ಬರಕ್ಕೆ. ಅದನ್ನ ನೋಡೋಣ ಅಂತೆ ಹೇಗಾಗತ್ತೆ ಅಂತ. ಅದು ಓಪೆಕ್ ಮೀಟ್ ಬಂದು ಮಾರ್ಚ್ 4th ಇದೆ, ಅಲ್ಲಿವರೆಗೂ ಏನು ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗಲ್ಲ. ಇವತ್ತು ಇನ್ನೊಂದು ಇಂಪಾರ್ಟೆಂಟ್ ಏನು ಫ್ಯಾಕ್ಟರ್ ಅಂದ್ರೆ ಇವತ್ತಿಂದ ಮಾರ್ಜಿನ್ಸ್ F&O ಅಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ. ಸೊ ಎಲ್ಲಾರು ಆಕ್ಚುಲಿ F&O ಅಲ್ಲಿ ಸೆಲ್ಲಿಂಗ್ ಮಾರ್ಜಿನ್ಸ್ ಜಾಸ್ತಿ ಆಗ್ತಾ ಇರೋದ್ರಿಂದ ಆ ಟ್ರೇಡ್ಸ್ ಆಕ್ಚುಲಿ ಸ್ವಲ್ಪ ಕಮ್ಮಿ ಆಗ್ಬೋದು. ಸೊ ಮತ್ತೆ ಸ್ಟ್ರಾಂಗ್ ಹ್ಯಾಂಡ್ಸ್ಗೆ ಈ ಪವರ್ ಜಾಸ್ತಿ ಸಿಗ್ತಾ ಇದೆ. ಅದೇ USD INR ಅಲ್ಲಿ ನೋಡೋದಾದ್ರೆ ಒಂದು ಇಂಪಾರ್ಟೆಂಟ್ ಸಪೋರ್ಟ್ ಅಲ್ಲಿ ಇದ್ವಿ, ನಾನು ನಿಮ್ಗೆ ಹೇಳ್ತಾನೆ ಇದ್ದೆ ಇಲ್ಲಿಂದ ಒಂದ್ ಸೈಡ್ ವೇಸ್ ಮೂವ್ಮೆಂಟ್ ಬರುತ್ತೆ ಅಂತ. ಆ ಸೈಡ್ ವೇಸ್ ಆಕ್ಚುಲಿ ಪಾಸಿಟಿವ್ ಆಗಿ ಮೂವ್ಮೆಂಟ್ ಬಂದಿದೆ. ಮತ್ತೆ ಇವಾಗ ಮತ್ತೆ ಒಂದು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಝೋನ್ ಅಲ್ಲಿ ಇದೀವಿ. ಎಲ್ಲಿವರೆಗೂ ಈ ರೆಸಿಸ್ಟೆನ್ಸ್ ಝೋನ್ ಹೋಲ್ಡ್ ಆಗುತ್ತೆ ಅಲ್ಲಿವರೆಗೂ ಪ್ರಾಬಬ್ಲಿ ಮತ್ತೆ ನಾವು ಈ ಸೈಡ್ ವೇಸ್ ಅಲ್ಲೇ ಬರ್ತೀವಿ. ಓವರ್ ಆಲ್ ಫ್ಯಾಕ್ಟರ್ ನಮ್ಗೆ ಸಾಕಷ್ಟು ದುಡ್ಡು ಇಂಡಿಯನ್ ಮಾರ್ಕೆಟ್ಸ್ ಬರ್ತಾ ಇದೆ. ಸೊ ರುಪಿ ತುಂಬಾನೇ ಸ್ಟ್ರೆಂತ್ ಇದೆ. ಸದ್ಯದಲ್ಲಿ ಸ್ವಲ್ಪ ರುಪಿ ವೀಕ್ನೆಸ್ ಕಾಣಿಸ್ಬೋದು ಇವಾಗ ನಾನ್ ನಿಮ್ಗೆ ಹೇಳ್ದಂಗೆ. ಬಟ್ ನನ್ ಪ್ರಕಾರ ಇದು ಒಂದ್ ಸೈಡ್ ವೇಸ್ ಝೋನ್ ಅಲ್ಲೇ ಇರುತ್ತೆ. ಈಗ 72ರಿಂದ 72 ರೂಪಾಯಿ ಲೋವರ್ ಲೆವೆಲ್ ಅಲ್ಲಿ, 73, 73.5 ಹೈಯರ್ ಲೆವೆಲ್ ಅಲ್ಲಿ ಈ ರೇಂಜ್ ಅಲ್ಲಿ ಟ್ರೇಡ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದೇ USD INR ಅಲ್ಲಿ ಏನ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ಅಂದ್ರೆ 47,000 ಇಂಪಾರ್ಟೆಂಟ್ ಫ್ಯಾಕ್ಟರ್. ಇದನ್ನ ಹೋಲ್ಡ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ US ಬಿಟ್ ಕಾಯಿನ್ಗೆ. ಬಿಟ್ ಕಾಯಿನ್ ಈ ಲೆವೆಲ್ ಅನ್ನ ಬ್ರೇಕ್ ಮಾಡ್ತು ಅಂದ್ರೆ ಶಾರ್ಟ್ ಟರ್ಮ್ ನೆಗೆಟಿವ್ ಆಗುತ್ತೆ. ಅದು 40,000 ಅಥವಾ 35,000ಕ್ಕೂ ಬರೋ ಸಾಧ್ಯತೆ ಇರುತ್ತೆ. ಈಗ 47,000 ಹೋಲ್ಡ್ ಮಾಡ್ಲಿಲ್ಲ ಅಂದ್ರೆ, ಹೋಲ್ಡ್ ಮಾಡಿದ್ರೆ ಇಲ್ಲಿಂದ ಮತ್ತೆ ಪಾಸಿಟಿವ್ ಫ್ಯಾಕ್ಟರ್ ಬರೋ ಸಾಧ್ಯತೆ ಇರುತ್ತೆ. ಬಟ್ ಸದ್ಯಕ್ಕಂತೂ ಒಂದು ನೆಗೆಟಿವ್ ಫ್ಯಾಕ್ಟರ್ ಬರೋ ಸಾಧ್ಯತೆ ಕಾಣಿಸ್ತಾ ಇದೆ. ಅದು ಬರೋವರೆಗೂ ನಾವೇನು ಡಿಸೈಡ್ ಮಾಡಕ್ ಆಗಲ್ಲ. ಸ್ನೇಹಿತರೆ, ನಿಮಗೆ ಏನ್ ಮಾಹಿತಿ ಶೇರ್ ಮಾಡ್ತಾ ಇದ್ದೀನಿ ಅದು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಿಟ್ ಮಾಡಿ. ನಿಮ್ಗೆ ಪ್ರತಿಯೊಂದು ಲೇಟೆಸ್ಟ್ ಇನ್ಫಾರ್ಮೇಶನ್ ಸಿಗ್ತಾ ಹೋಗುತ್ತೆ. ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ದಿನ ಶುಭವಾಗ್ಲಿ, ಲಾಭದಾಯಕವಾಗ್ಲಿ ಅಂತ.